ಓಕೆ, ನನಗಂತೂ ಅಂಶು ಅಂತ ಬಂದಾಗ ತುಂಬಾ ನನಗೆ ಪರ್ಸ್ನಲಿ ನಿಮ್ಮ ಹತ್ರ ಮಾತಾಡೋದು ಬಳಿಕ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ. ಫೆಬ್ರವರಿ ಮಾರ್ಚಲ್ಲಿ ಏನೋ ರಿಲೀಸ್ ಪ್ಲ್ಯಾನ್ ಕೂಡ ಇದೆ. ನೀವು ಎಷ್ಟು ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀರಾ? ಎರಡು ಸಾವಿರದ ಇಪ್ಪತ್ನಾಲ್ಕು ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇನ್ನೊಂಥರ ಲೈಫ್ ಸಿಗ್ಬೋದು ಅಂತ ಅನ್ಸುತ್ತೆ. ನಿಮಗೆ ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ ನಿಮ್ಮನ್ನ ಬಿಗ್ ಸ್ಕ್ರೀನ್ ಮೇಲೆ ಅದು ಅಂಶು ಮೂಲಕ ನೋಡೋದಂತ ಹೇಳಿದ್ರೆ?
ಅದೇ ನಂಗೆ ನಾನು ತುಂಬ ಎಕ್ಸ್ಪೆಕ್ಟ್ ಮಾಡಿದ್ದೀವಿ ಆ್ಯಂಡ್ ಇಡೀ ತಂಡ ತುಂಬ ಒಂದು ಎಕ್ಸ್ಪೆಕ್ಟೇಷನ್ಸಲ್ಲಿದ್ದೀವಿ. ಆ್ಯಂಡ್ ಆಫ್ಕೋರ್ಸ್ ಈ ಚಿತ್ರ ಗೆದ್ ಗೆಲ್ಲುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ
ಯಾಕಂದರೆ ಕತೆ ಆಗಿದೆ ಆ್ಯಂಡ್ ಇದು ಈ ಕತೆ ಮುಖಾಂತರ ಜನರಿಗೇನೋ ತಿಳಿಸೋದಕ್ಕೆ ಹೊರಟಿದೆ.
ಹ್ಞೂ
ಸೊ ಹಾಗಾಗಿ ಈ ಕತೆ ಖಂಡಿತವಾಗ್ಲೂ ಗೆಲ್ಲುತ್ತೆ. ಆ್ಯಂಡ್ ನಿಮ್ಮ ನಿಮಗೆಲ್ರಿಗೂ ಕೇಳ್ಕೊಳ್ಳೋದಷ್ಟೇ, ನನ್ನ ಎಲ್ಲ ಪ್ರಾಜೆಕ್ಟ್ಸ್ಗೆ ನನ್ನ ಪರ್ಸ್ನಲ್ ಆಗಿರ್ಬೋದು, ಪ್ರೊಫೆಷ್ನಲ್ ಆಗಿರ್ಬೋದು, ಹೇಗೆ ನಿಮ್ಮೆಲ್ಲ ಸಪೋರ್ಟ್ ಇದೆಯೋ ಹಾಗೆ ನನ್ನ ಅಂಶು ಚಿತ್ರ ಕೂಡ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ, ಖಂಡಿತ ಬೇಸರ ಅಂತೂ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಓಕೆ, ಈಗ ಸಿನಿಮಾ ಅಂತ ಬಂದಾಗ ಪ್ರಚಾರ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಡಿಫ್ರೆಂಟಾಗಿ ನಾವು ನಮ್ಮ ಪ್ರಮೋಷನ್ ಮಾಡಲೇಬೇಕಾಗುತ್ತೆ. ಈಗ ಅಂಶುವನ್ನು ನೀವು ಹೇಗೆ ಪ್ರಮೋಟ್ ಮಾಡಬೇಕು ಅಂತ ಏನಾದ್ರು ಪ್ಲ್ಯಾನ್ಸ್ ಇದೆಯಾ ಅಂತ ಹೇಳಿ, ಡಿಫ್ರೆಂಟಾಗಿ ಪ್ರಮೋಟ್ ಮಾಡಿದ್ರೆ ಹೇಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಹೇಳಿ.
It's all no Grahana Productions ಏನೇನೋ ಪ್ಲ್ಯಾನ್ಸ್ ಮಾಡ್ತಾ ಇದ್ದಾರೆ.
ಹಾಂ
ನನಗೆ ಒಂದೊಂದಾಗಿ ಒಂದೊಂದಾಗಿ ಹೇಳ್ತಾರೆ, ನಾನು ಅದನ್ನು ಮಾಡ್ತಿರ್ತೀನಿ.
ಹಾಂ ಹಾಂ
ಆ್ಯಕ್ಚುಲಿ ಫ್ರ್ಯಾಂಕ್ಲಿ ಹೇಳಬೇಕು ಅಂದರೆ ಪಾಪ ನಾನೇ ಅವ್ರಿಗೆ ತುಂಬ ಕಾಟ ಕೊಟ್ಬಿಟ್ಟಿದ್ದೀನಿ. ನನ್ನ ಡೇಟ್ಸ್ ವಿಚಾರದಲ್ಲಾಗಿರ್ಬೋದು, ತುಂಬ ಹಿಂಸೆ ಮಾಡಿಬಿಟ್ಟಿದ್ದೀನಿ ನಾನು ಅವರಿಗೆ.
ಹಾಂ ಹಾಂ
ಸಾರಿ, ಬಟ್ ಅದೇ ಅವ್ರೇನು ಹೇಳ್ತಾರೋ ನಾನು ಅದನ್ನು ಮಾಡ್ತಾಯಿದ್ದೀನಿ.
ಹಾಂ ಓಕೆ
ಆ್ಯಂಡ್ ಕಂಪ್ಲೀಟ್ಲಿ ನನ್ನ ಒಂದು ಎಫರ್ಟ್ ಒಂದು ಫಾರ್ಟಿ ಪರ್ಸೆಂಟ್ ಆಗಿದ್ದರೆ ಅವ್ರ ಎಫರ್ಟ್ಸೇ ಜಾಸ್ತಿ, ಇಡೀ ತಂಡದ ಎಫರ್ಟ್ಸೇ ಜಾಸ್ತಿ.
ಓಕೆ, ಸೂಪರ್. ನಿಮ್ಮ ಸಣ್ಣ ವಯಸ್ಸಿನಿಂದಲೂ ಕೂಡ ಒಂಥರ ಆ ಬಣ್ಣ ಹಚ್ಚಿದಿರಿ ಅಂತಲೇ ಹೇಳ್ಬೋದು. ಈಗ ನೃತ್ಯ ಆಗಿರ್ಬೋದು ಅಥವಾ ಚಿಂಟು ಟಿ ವಿ ಆಗಿರ್ಬೋದು, ಮತ್ತು ಡ್ಯಾನ್ಸ್ಗಳು ಅದು ಇದು ಅಂತ ಹೇಳಿ, ಯಾವತ್ತಾದ್ರೂ ಈಗ ನನ್ನ ಬಣ್ಣಕ್ಕೆ ಬರಬಾರ್ದಿತ್ತಪ್ಪ, ಯಾಕಾದರೂ ಬಂದೆ ನನಗೆ ಅಂತ ಅನ್ಸಿದ್ದಿದೆಯಾ? ನಿಮ್ಗೆ ನೋವಾಗಿದ್ದಿದೆಯಾ ಅಂತ ಹೇಳಿ?
ಹ್ಞೂ ಇಲ್ಲ, ನಂಗೆ ನಂಗೆ ಯಾವತ್ತೂ ಅನಿಸಿಲ್ಲ, ಯಾವತ್ತೂ ಅನಿಸಿಲ್ಲ.
ಯಾವತ್ತೂ ಅನಿಸಿಲ್ಲ. ಹಾಂ
ನನಗೆ ದಿನಾಗಲೂ ಮೇಕಪ್ ಮಾಡ್ಕೊಳ್ಳೋದ್ರಲ್ಲಿ ಇದೆಯಲ್ಲ ಆ ಖುಷಿನೇ ಬೇರೆ, ದಿನಾಗಲೂ ಕೆಲಸ ಮಾಡೋದಿದೆಯಲ್ಲ ಆ ಆ ಖುಷಿನೇ ಬೇರೆ.
ಹಾಂ ಹಾಂ
ನಾನು ಯಾವಾಗಲೂ ನಾನು ಅದನ್ನೇ ವಿಶ್ ಮಾಡ್ತೀನಿ, ನಂಗೆ ಯಾವಾಗಲೂ ನನಗೆ ಕೆಲಸ ಇರಬೇಕು, ನಾನು ಯಾವಾಗಲೂ ಕೆಲಸ ಮಾಡ್ತಾನೇ ಇರಬೇಕು, ಬ್ರೇಕ್ ಇಲ್ಲದೆ ಇದ್ದರೂ ಪರವಾಗಿಲ್ಲ, ನಾನು ಕೆಲಸ ಮಾಡ್ತಾ ಇರಬೇಕು ಅಂತಲೂ ನಾನು ಯಾವಾಗಲೂ ವಿಶ್ ಮಾಡ್ತೀನಿ.
ಹ್ಞೂ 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 ಓಕೆ, ಇತ್ತೀಚೆಗಷ್ಟೇ ಒಂದು ಸುದ್ದಿ ಆಯ್ತು, ಏನಪ್ಪ ಅಂತ ಹೇಳಿದ್ರೆ ಕನ್ನಡದ ನಟಿಗಳೆಲ್ಲವೂ ಕೂಡ ಬೇರೆ ಭಾಷೆಗಳಿಗೆ ಆದ್ಯತೆ ಕೊಡ್ತಾರೆ ಅಂತೇಳಿ. ಆ ವಿಚಾರಕ್ಕೆ ನೀವು ಕ್ಲಾರಿಫಿಕೇಶನ್ ಕೂಡ ಕೊಟ್ರಿ, ನಾನು ಅಲ್ಲಿ ಹೋಗಿ ನಾವು ಹೋಗ್ತಿರೋದು ಕೆಲಸ ಮಾಡೋದಕ್ಕೆ ಅಂತ ಹೇಳಿ.
ಹ್ಞೂ ಹ್ಞೂ
ಸೊ ಈ ಥರ ಮಾತಾಡೋರ್ಗೆ ಏನು ಹೇಳ್ತೀರಾ, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಆ ಟೈಮಲ್ಲಿ ನಿಮ್ಗೆ ಎಷ್ಟು ನೋವಾಯಿತು ಅಂತ ಹೇಳಿ?
ನೋವು ಅಂದರೆ ಯಾಕೆ ಈ ಥರ ಮಾತಾಡ್ತಾರೆ ಅಂತ ಅನಿಸ್ತು. ಬೇಜಾರಂತೂ ನನಗೇನೂ ಆಗಲಿಲ್ಲ.
ಹ್ಞೂ
ಆ್ಯಂಡ್ ಇದಕ್ಕೆ ತುಂಬ ಜನ ಏನೇನೋ ಏನೇನೋ ಮಾತಾಡ್ತಿದ್ದು ಉಂಟು, ಕಾಮೆಂಟ್ಸ್ ಆಫ್ ಮಾಡಿದ್ದು ಉಂಟು.
ಹ್ಞೂ
ಸೊ ನಾನು ನಾನು ಎಲ್ಲ ಭಾಷೆನೂ ಪ್ರೀತಿಸ್ತೀನಿ, ಎಲ್ಲ ಭಾಷೆಗೂ ಪ್ರಿಫರೆನ್ಸ್ ಕೊಡ್ತೀನಿ.
ಹ್ಞೂ ಹ್ಞೂ
ಸೊ ನಂಗೆ ಯಾಕೆ ಈ ಥರ ಮಾತಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ.
ಹ್ಞೂ
ಅಂದರೆ ಇದ್ರ ಬಗ್ಗೆ ಜಾಸ್ತಿ ಎಕ್ಸ್ಪ್ಲನೇಷನ್ಸ್ ಕೊಟ್ಟರೆ ಅದು ತುಂಬ ಒಫೆಂಡ್ ಒಫೆಂಡಬಲ್ ಆಗ್ತಾರೆ ಎಲ್ಲರೂ. ಸೊ ನಾನು ಅದಕ್ಕೆ ಜಾಸ್ತಿ ಏನೋ ಮಾತಾಡೋದಕ್ಕೆ ಹೋಗಲ್ಲ.
ಹ್ಞೂ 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 ಹ್ಞೂ
I keep silent. ಅದೇ ನಾನು ಹೇಳಿಲ್ವಾ, ನಾನು ಸೈಲೆಂಟ್ ಆಗಿಬಿಡ್ತೀನಿ. ಬಟ್ ನನ್ನ ಕೆಲಸ ನಾನು ಶ್ರದ್ಧೆಯಿಂದ ಮಾಡ್ತಾಯಿದ್ದೀನಿ, ನಾನು ಕರೆಕ್ಟಾಗಿ ಮಾಡ್ತಿದ್ದೀನಿ ಅಂತ ನನಗೆ ಅನಿಸುತ್ತೆ, ಅನಿಸ್ತಿದೆ ಆ್ಯಂಡ್ ಕರೆಕ್ಟಾಗಿ ಇದ್ದೀನಿ.
ಹ್ಞೂ ಹ್ಞೂ
ಸೊ ಅದಕ್ಕೆ ನಾನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ.
ಸೂಪರ್.
ನಂಗೆ ವರ್ಕ್ is worship ಅನ್ನೋ ಥರ I work.
Super, lovely.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.